ಮಂಡಿಕಲ್ಲಲ್ಲಿ ಮೊನ್ನೆ ಒಂದು ಫೆನ್ಸಿಂಗ್ ಕೇಳಿದ್ರು ಕಲ್ಯಾಣಿಗೆ, ಅದು ಇವತ್ತು ಗುದ್ಲಿ ಪೂಜೆ ಇದೆ. ಬೊಮ್ಮಗಾನಹಳ್ಳಿಯಲ್ಲೂ ಭಾಳಷ್ಟು ವಿಚಾರ ಹೇಳಿದ್ರು, ಇದನ್ನು ಸಾಲ್ವ್ ಮಾಡಿದ್ದೀನಿ ಜಮೀನ್ದು. ಮತ್ತು ನಾವು ಆಗಲೇ 2 ಹಳ್ಳಿಗೆ ಹೋಗಿದ್ವಿ, ಅದಕ್ಕೆ ದಾರಿ ಕೇಳಿದ್ದಾರೆ. ಆ 2 ಹಳ್ಳಿಗೂ ಹತ್ತತ್ರ 1 ಕೋಟಿ ರೂಪಾಯಿ ಅನುದಾನ ಹಾಕ್ಕೊಂಡ್ಬಂದಿದ್ದೀನಿ. ಅದಿನ್ನೊಂದು 15 ಡೇಸಲ್ಲಿ ಅದಾಗುತ್ತೆ. ಸೊ ಭಾಳ ಯಶಸ್ವಿಯಾಗಿ ನಡೀತಿದೆ ಕಾರ್ಯಕ್ರಮ. ಯಾವ ಊರಿಗೆ ಹೋದ್ರೂ ಅನುದಾನ ಎತ್ಕೊಂಡೇ ಹೋಗ್ತಿದ್ದೀನಿ. ಈಗ ನಮಗೊಂದು ರಸ್ತೆಗಳಿಗೆ ಅಂತ ಒಂದು ವಿಶೇಷವಾಗಿ ಒಂದು 10 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಈಗ SCPL ಒಂದು 3 ಕೋಟಿ ತಂದಿದ್ದೀನಿ ನಿನ್ನೆ ಇಲ್ಲ ಮೊನ್ನೆ. ರಸ್ತೆಗಳೆಲ್ಲ ಹಾಕ್ಸಿ ಎದುರುಗಡೆ ಕೊಮ್ಮಲ್ಮರಿಗೆ ಇದಕ್ಕೆ 1.5 ಕೋಟಿ ಹಾಕ್ತಾ ಇದ್ದೀನಿ. ಹಾಕಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದೀನಿ ಸರ್.
ಸರ್, ಇದುವರೆಗೂ ಎಷ್ಟು ಅನುದಾನ ಕೊಟ್ಟಿದ್ದೀರಾ ನಮ್ಮ ಊರಿಗೆ ನಮ್ಮ ಶಾಸಕರ ಕಾರ್ಯಕ್ರಮಕ್ಕೆ?
ನಾನೀಗ ಪ್ರೆಸ್ ಮೀಟ್ ಇಡ್ತಾ ಇದ್ದೀನಿ. ಇನ್ನೊಂದು ಪ್ರೆಸ್ ಮೀಟಲ್ಲಿ ಯಾವ ಹಳ್ಳಿ ಇಂಪ್ಯಾಕ್ಟ್ ಏನು, ಹಳ್ಳಿಯಲ್ಲಿ ಏನು ಕೇಳಿದ್ರು ನಾನೇನು ಅನುದಾನ ಹಾಕಿದ್ದೀನಿ, ಫುಲ್ FD approval ಆಗಿರೋ ಲೆಟರು ನಿಮ್ಮ ಮುಂದೆ ಇಡ್ತೀನಿ ಕಂಪ್ಲೀಟ್. ಯಾವ್ಯಾವ ಹಳ್ಳಿಗೆ ಹೋಗಿದ್ದೆ, ಮುದ್ದೇನಹಳ್ಳಿ ಪಂಚಾಯತಿಂದ ಸ್ಟಾರ್ಟ್ ಮಾಡಿ ಯಾವ ಹಳ್ಳಿಗೆ ಎಷ್ಟು ಅನುದಾನ ಹಾಕಿದ್ದೀನಿ ಪ್ರೆಸ್ ಮೀಟಲ್ಲಿ ನಿಮ್ಮ ಮುಂದೆ ಹೇಳಿ ಗುದ್ಲಿ ಪೂಜೆ ಮಾಡ್ತೀನಿ.
ಸರ್, ನೀವು ಯಾವ ಹಳ್ಳಿಗೆ ಹೋದ್ರು ಮೂಲಭೂತ ಸೌಕರ್ಯಗಳು ಹೆಚ್ಚು
ಅದೇ ಪ್ರಾಬ್ಲಮ್ ಏನಾಗುತ್ತೆ ಬ್ರದರ್ ನೋಡಿ, ಆಗಲೇ ಏನಾಗುತ್ತೆ, ಈಗ MLA ನಾನು ಬಂದಿದ್ದಕ್ಕೆ ನನಗೆ ಗೊತ್ತಾಯಿತು.
ಇದು PDO ನಿರ್ಲಕ್ಷ್ಯ ಅಲ್ವಾ ಸರ್?
ಇದು ಈಗ ಬಂದಿದ್ದೀನಿ, ಈಗ ಸಾಲ್ವ್ ಮಾಡ್ತಿದ್ದೀನಿ. ಜನಪ್ರತಿನಿಧಿಗಳಿಗೆ ಆ ಹಿತಾಸಕ್ತಿ ಇರಬೇಕು. ಸೊ ಸರಿ ಮಾಡ್ತೀನಿ ಸರ್. ಈಗ ಮತ್ತೆ ಈಗ ಪ್ರೆಸ್ ಮೀಟ್ ಇದೆ.
ಪ್ರದೀಪ್ ಈಶ್ವರ್ ಅವರ ನೂತನ ಈ ಯೋಜನೆ ನಮ್ಮೂರಿಗೆ ನಮ್ಮ ಶಾಸಕರು, ಬೇರೆ ಶಾಸಕರು ಕೂಡ ಇದನ್ನ ಬಳಸ್ಕೋಬೇಕು ಅಂತ ಆಲೋಚನೆ ಇದೆಯಂತೆ ರಾಜ್ಯದಲ್ಲಿ, ಏನ್ ಹೇಳ್ತೀರಿ?
ಹಾಂ, ಅದು ಇಲ್ಲ, ನನಗೆ ಭಾಳ ಖುಷಿ ಆಗುತ್ತೆ. ತುಂಬ ಜನ ಶಾಸಕರು ನನ್ನ ಜೊತೆನೂ ಕೇಳಿದ್ರು, ಪ್ರದೀಪ್ ಹೇಗೆ ಮಾಡ್ಬೋದು, ಹೇಗೆ ಪ್ರೋಸ್ ಆ್ಯಂಡ್ ಕನ್ಸ್ ಎಲ್ಲ. ನಾನು ಹೇಳಿದೆ, ಅಣ್ಣ ಇದು ನೋಡಿ ನಿಮಗೆ ಗೊತ್ತಿರಲಿ, ನನಗೆ 1.25 ವರ್ಷದಿಂದ ನನಗೆ 25 ಕೋಟಿ ಅನುದಾನ ಕೊಟ್ಟಿದ್ದರು. ಆದರೆ ನಾನು ಬಳಸೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಹಂಗೆ ಇಟ್ಕೊಂಡೆ. ಕಾರಣ, ನಾನು ಹಳ್ಳಿಗಳಿಗೆ ಹೋದ್ಮೇಲೆ ನೋಡಿ ಬಳಸೋಣ ಅಂತ. ಕೆಲವ್ರು MLAಗಳು ಏನು ಮಾಡಿಬಿಟ್ರು, ಬಂದಿದ ತಕ್ಷಣ ಒಂದು 3-4 ರೋಡ್ ಮೇಲೆ ಹಾಕ್ಬಿಟ್ರು. ನಾನಿವಾಗ ಆ 25 ಕೋಟಿ ಸ್ಪೆಷಲ್ ಗ್ರ್ಯಾಂಟ್ ಒಂದು 10 ಕೋಟಿ, ಇನ್ನೊಂದು 25 ಕೋಟಿ ಎಲ್ಲ ಇಟ್ಕೊಂಡು ಒಂದು 50-60 ಕೋಟಿ ಇಟ್ಕೊಂಡು ಹಳ್ಳಿಗಳಿಗೆ ಬರ್ತಾ ಇದ್ದೀನಿ. ಯಾವ ಹಳ್ಳಿಯಲ್ಲಿ ಈಗ ಈ ಹಳ್ಳಿಗೆ ನಾನು 15 ಲಕ್ಷ ಅನುದಾನ ಹಾಕ್ಕೊಂಡೆ ಈ ಹಳ್ಳಿಗೆ ಕಾಲಿಟ್ಟಿದ್ದು. ಅವ್ರೇನು ಕೇಳಿದ್ರು ಅಲ್ಲಿ ಸಾಲ್ವ್ ಮಾಡ್ತೀನಿ. ಸೊ ಆ ಕಾರಣಕ್ಕೆ ಸ್ವಲ್ಪ ವಿಳಂಬ ಆಯಿತು. ಬಟ್ ಎಲ್ಲರೂ ಮಾಡ್ತಾರೆ ಸರ್, ನಂಬಿಕೆ ಇದೆ ನನಗೆ.